ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅರಸೀಕೆರೆ ತಾಲೂಕಿನ ನಾಗವೇದಿ ಎಂಬ ಗ್ರಾಮದ ಜಾತ್ರಾ ಮಹೋತ್ಸವದ ಬಗ್ಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕಣಕಟ್ಟೆ ಹೋಬಳಿಯ ನಾಗವೇದಿ ಗ್ರಾಮ, ಆ ಊರು ನಮ್ಮೂರೇ. ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿಯವರ ಜಾತ್ರಾ ಆಹ್ವಾನದ ಪತ್ರಿಕೆಯ ವಿವರನ ತಿಳಿಸ್ತೀನಿ. ದಿನಾಂಕ 13/2/2024ನೇ ಮಂಗಳವಾರದಿಂದ ದಿನಾಂಕ 17/2/2024ನೇ ಶನಿವಾರದವರೆಗೂ ಜಾತ್ರೆಯು ಅದ್ಧೂರಿಯಾಗಿ ನಡೆಯುತ್ತೆ. ಜಾತ್ರೆಯಲ್ಲಿ ಬರುವ ಕಾರ್ಯಕ್ರಮಗಳು: ದಿನಾಂಕ 14/2/2024ನೇ ಬುಧವಾರ ಬೆಳಿಗ್ಗೆ 9 ಗಂಟೆಗೆ ಶ್ರೀಗಳು ಶ್ರೀ ಸೋಮೇಶ್ವರ ದೇವಸ್ಥಾನಕ್ಕೆ ಆಗಮನ, ರುದ್ರಾಭಿಷೇಕ, ನಂತರ ಮಧ್ಯಾಹ್ನ 1 ಗಂಟೆಗೆ ಎಡೆಪರುವು. ಅದೇ ದಿನ ಸಂಜೆ 6 ಗಂಟೆಗೆ ಗುಗ್ಗಳ ಸೇವೆ, ಕೆಂಡೋತ್ಸವ, ನಂತರ 9 ಗಂಟೆಗೆ ಗುರುಪರುವಿರುತ್ತೆ. ದಿನಾಂಕ 15/2/2024ನೇ ಗುರುವಾರ ಬೆಳಿಗ್ಗೆ ರುದ್ರಾಭಿಷೇಕ, ನಂತರ ಬೆಳಗ್ಗೆ 11 ಗಂಟೆಗೆ ಶ್ರೀಗಳ ಉತ್ಸವ, ಸಂಜೆ 4 ಗಂಟೆಗೆ ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿಯವರ ದಿವ್ಯ ಬ್ರಹ್ಮರಥೋತ್ಸವ. ಇದಾದ ನಂತರ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಅದೇ ದಿನ ಸಂಜೆ 7 ಗಂಟೆಗೆ ಅಂಗನವಾಡಿ, ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ದಿನಾಂಕ 16/2/2024ನೇ ಶುಕ್ರವಾರ ರಾತ್ರಿ 9 ಗಂಟೆಗೆ ಶ್ರೀಗಳವರ ಅಳಪಲ್ಲಕ್ಕಿ ಮಹೋತ್ಸವ, ರಾತ್ರಿ 10 ಗಂಟೆಗೆ ಶ್ರೀಗಳ ಉಯ್ಯಾಲೋತ್ಸವ ಮತ್ತು ಡಿಜೆ ಕಾರ್ಯಕ್ರಮ ಇರುತ್ತೆ. ದಿನಾಂಕ 17/2/2024ನೇ ಶನಿವಾರ ಬೆಳಗ್ಗೆ 10 ಗಂಟೆಗೆ ಪ್ರಮುಖ ಬೀದಿಗಳಲ್ಲಿ ಓಕುಳಿ ಆಡಿಕೊಂಡು ಶ್ರೀಯವರ ಉತ್ಸವದೊಂದಿಗೆ ಧ್ವಜಾರೋಹಣ, ನಂತರ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ. ಈ ರೀತಿಯಾಗಿ ಜರುಗುವ ಎಲ್ಲ ಕಾರ್ಯಕ್ರಮಗಳಿಗೆ ಸಮಸ್ತ ಭಕ್ತಾದಿಗಳು ಭಾಗವಹಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರುವ ಇಂತಿ ನಾಗವೇದಿ ಸದ್ಭಕ್ತ ಮಂಡಳಿ ಹಾಗೂ ಆಜುಬಾಜು ಗ್ರಾಮಸ್ಥರು, ವ್ಯವಸ್ಥಾಪಕರು NC ಸಿದ್ದರಾಮೇಗೌಡರು. ನನ್ನ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.